ನೋಡ್ತಾ ಇದ್ದಾರೆ ನೋಡಿ, ಲುಕ್ ಆಗ್ತಾ ಇದ್ದಾರೆ ಅನಾಮಿಕನ ಕೈಲಿ. ಅಯ್ಯೋ ತೆಗಿಸ್ತಾ ಇದೆಯಲ್ಲ ನೀನು ಅವಾಗಿಂದ ಇಲ್ಲಿ ನಮಗೆ ಮಳೆಲ್ಲೆಲ್ಲ ನೆನೆಸ್ತಾ ಇದೆಯಲ್ಲಯ್ಯ, ಎಲ್ಲಯ್ಯ ಒಂದು ಮೂಳೆ ಪೀಸು ಸಿಗ್ತಾ ಇಲ್ಲ, ಒಂದು ಲೆಗ್ ಪೀಸು ಸಿಗ್ತಾ ಇಲ್ಲ, ಏನೂ ಸಿಗ್ತಾ ಇಲ್ಲ. ಓ ಏನೋ ನೋಡ್ತಾ ಇದ್ದಾರೆ ಅಲ್ಲಿ, ತೋರಿಸ್ತಾ ಇದ್ದಾರೆ. ಏನು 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 ಏನು? ಓಕೆ, ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ, ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಯಾರೋ ಹೇಳ್ತಾ ಇದ್ದಾರೆ ಲೇಟಾಗಿ ಸಿಕ್ಕರು ಲೇಟೆಸ್ಟ್ ಆಗಿ ಸಿಗುತ್ತೆ ಅಂತ. ಹ್ಞೂ, ಸಿಕ್ಕರೆ ಪರವಾಗಿಲ್ಲಪ್ಪ, ಓಕೆ, ತನಿಖೆ ಕಳಿಸೋಣ ಅದನ್ನ. ಸಿಗ್ಲಿಲ್ಲ ಅಂದ್ರೆ ಏನು? ಕಮೆಂಟ್ ಹಾಕಿ. ಸಿಗ್ಲಿಲ್ಲ ಅಂದ್ರೆ ಏನು ಮಾಡೋಣ? ಸಿಗ್ಲಿಲ್ಲ ಅಂತಂದ್ರೆ ಏನು ಮಾಡೋದು? ಬಾಟಲಲ್ಲಿ ಕೊಡ್ರಪ್ಪ ನೀರು. ಓಕೆ, ಸಿಗ್ಲಿಲ್ಲ ಅಂದ್ರೆ ಏನು ಮಾಡೋದು? ನೀವು ಆ ರೀತಿ ಏನಾದ್ರು ನಿಮ್ಗೆ ಅನುಮಾನಗಳಿದ್ರೆ, ಪ್ರಶ್ನೆಗಳಿದ್ರೆ ಹಾಕಿ ನಿಮ್ಮ ಪ್ರಶ್ನೆಗಳು. ಯಾಕಂದ್ರೆ ನಾವು ಹೆಂಗೂ ಫೋನೋ ಕಾಲ್ ತಗೊಳ್ಳೋದು ಕಷ್ಟ. ಸೊ ಹೀಗಿರುವಾಗ ನಿಮ್ಮ ಕಮೆಂಟ್ಗಳನ್ನ ನಾವು ನೋಡ್ತಾ ಹೋಗೋಣ. ರಾಘು, ಈಗ ನಾವು ಫೋನ್ ನಂಬರ್ ಹಾಕಿದ್ರೆ ಫೋನೋ ಕಾಲ್ಸ್ ತಗೋಬೋದಾ ಪಬ್ಲಿಕ್ದು? ಓಕೆ, ಫೋನ್ ನಂಬರ್ ಹಾಕಿ ಫೋನೋ ಕಾಲ್ಸ್ ತಗೊಳ್ಳೋಣ ಹಾಗಾದ್ರೆ, ಸಾಧ್ಯ ಆದರೆ. ಜನರು ಪ್ರಶ್ನೆ ಮಾಡಲಿ, ಕೇಳಲಿ, ಅವರ ಅಭಿಪ್ರಾಯಗಳನ್ನು ನೋಡೋಣ. ನಾವು ಪ್ರಯತ್ನ ಅಂತೂ ಮಾಡ್ತಾ ಇದ್ದೀವಿ, ಜನಗಳ ಜೊತೆ ನಾವು ಮಾತನಾಡ್ಸೋದಕ್ಕೆ ಪ್ರಯತ್ನವನ್ನು ಮಾಡ್ತೀವಿ. ನಿಮ್ಮ ಅಭಿಪ್ರಾಯವನ್ನು ನಾವು ನೇರವಾಗಿ ಆನೇರಲ್ಲೇ ತೆಗೆದುಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತೀವಿ. ಏನು ಹೇಳ್ತೀರಾ ಅಭಿಪ್ರಾಯ? ಸುಮ್ ತರಲೆ ತರಲೆ ಥರ ಫೋನ್ ಮಾಡಿಬಿಟ್ಟು ಅದು ಇದು ಕೇಳಿದ್ರೆ ಇಲ್ಲೇ ಉಗಿದು ಬಿಡ್ತೀನಿ. ತರಲೆ ಪರಲೆ ಮಾಡಿದ್ರೆ ಸೀರಿಯಸ್ ಆಗಿ ಕೇಳಬೇಕು. ನಿಮಗೇನು ಅನ್ನಿಸ್ತಾ ಇದೆ? ನಿಮ್ಮ ಕಣ್ಣು ಮುಂದೆ ಇಷ್ಟು ದಿನ ಈ ರೀತಿಯ ವಿಷುವಲ್ಸ್ ನೀವು ನೋಡಿರ್ಲಿಕ್ಕಿಲ್ಲ. ಯಾಕೆ ಹೇಳಿ? ಯಾಕಂದ್ರೆ ಇಲ್ಲಿವರೆಗೂ ಪರದೆ ಹಾಕೊಂಡು ಪರದೆ ಮುಚ್ಕೊಂಡು ಅವರು ಮಾಡ್ತಾ ಇದ್ವಿ. ಸೊ ಹೀಗಿರುವಾಗ ಇವತ್ತು ನಿಮಗೆ ಈ ರೀತಿಯಾದಂಥ ವಿಷುವಲ್ ಸಿಕ್ಕಿದೆ. ಅದು ಕೂಡ ಎಲ್ಲರ ಚಿತ್ತ ಇದ್ದಿದ್ದು 13ನೇ ಸ್ಪಾಟ್ನತ್ತ. 13ನೇ ಸ್ಪಾಟ್ ಬಹಳ ಇಂಪಾರ್ಟೆಂಟ್ ಆಗಿತ್ತು. ಸೊ ಹೀಗಿದ್ದಾಗ 13ನೇ ಸ್ಪಾಟಲ್ಲಿ ಎಲ್ರಿಗೂ ಕಾಣುವಂಥ ದೃಶ್ಯ ಸಿಗ್ತಾ ಇದೆ. ಬಹುಶಃ ನಾವೇನೇ ಮಾಡಿದ್ರು ಕೂಡ ಅದನ್ನು ಮುಚ್ಚಾಕಕ್ಕಾಗೋದಿಲ್ಲ, ಅಂದರೆ ಮುಚ್ಚೋದಕ್ಕೆ ಅಥವಾ ರಹಸ್ಯವನ್ನು ಮೇಂಟೈನ್ ಮಾಡೋದಕ್ಕಾಗೋದಿಲ್ಲ ಅಂತ SIT ಅಧಿಕಾರಿಗಳಿಗೂ ಕೂಡ ಗೊತ್ತಾಗಿದೆ. ಸೊ ಹಾಗಾಗಿ ನೋಡೇ ಬಿಡೋಣ, ಜನರು ಕೂಡ ನೋಡಲಿ, ಲೈವ್ ಕವರೇಜ್ ಆಗಲಿ ಅಂತ ಜನರು ಕೂಡ ಅತ್ಲೆಗೆ, ಅಧಿಕಾರಿಗಳು ಕೂಡ ಅತ್ಲೆಗೆ ಡಿಸೈಡ್ ಮಾಡೋದಂತೆ ಕಾಣ್ತಾ ಇದೆ. ಸೊ ಹೀಗಿರುವಾಗ ಒಂದಷ್ಟು ಜನ ನೀವೀಗ ನೋಡ್ತಾ ಇದ್ದೀರಿ, ನೇರವಾಗಿ ನೋಡ್ತಾ ಇದ್ದೀರಿ. ಸೊ ಹಾಗಾಗಿ ಕಾದ್ ನೋಡೋಣ. ನೀವು ಕರೆ ಮಾಡೋರು ಕೂಡ ಕರೆ ಮಾಡ್ಬೋದು. ನೀವು ಸೀರಿಯಸ್ ಆಗಿ ಏನಾದ್ರು ಕೇಳಂಗಿದ್ರೆ ಮಾತ್ರ ಕರೆ ಮಾಡಿ, ತರಲೆಗಿರಲೆ ಮಾಡಬೇಡಿ. ಓಕೆ, NHRC DYSP ಅಧಿಕಾರಿಗಳು ಒಂದು ಬಗ್ಗಿ ಬಗ್ಗಿ ನೋಡ್ತಾವ್ರೆ. ಏನು ನೀರು ಸಿಕ್ತು ಅಂತ ಬಗ್ಗೆ ನೋಡ್ತಾ ಇದ್ದೀರಾ, ಚಿನ್ನ ಸಿಕ್ತು ಅಂತ ಬಗ್ಗೆ ನೋಡ್ತಾ ಇದ್ದೀರಾ, ಏನು ಸಿಕ್ತು ಅಂತ ಬಗ್ಗೆ ನೋಡ್ತಾ ಇದ್ದೀರಾ?
ಯಾರೋ ಕಮೆಂಟ್ ಆಗ್ತಿದ್ರೆ ಫೋನ್ ನಂಬರ್ ಕೊಡಬೇಡಿ ಅಂತ. ನಾವು ನಮ್ಮ ಪರ್ಸನಲ್ ಫೋನ್ ನಂಬರ್ ಕೊಡಲ್ಲ ಪೋ, ಆಫೀಸ್ ನಂಬರ್ ಕೊಡ್ತೀವಿ, don't worry. Okay, ಏನು ಲೇಟೆಸ್ಟ್ ಅಪ್ಡೇಟ್ ಆಗ್ತಾ ಇದೆ ನೋಡೋಣ, ಕಾದ್ ನೋಡೋಣ. ಒಂದಷ್ಟು ಜನ ರೆಬಲ್ ಟಿವಿಯನ್ನು ಈಗಲೂ ಕೂಡ ನಿರಂತರವಾಗಿ ವೀಕ್ಷಿಸ್ತಿದ್ದೀರಿ, ಬಹಳ ಸಂತೋಷ, ಬಹಳ ಖುಷಿ, ಸಪೋರ್ಟ್ ಮಾಡ್ತಾ ಇದ್ದೀರಾ ನೋಡಿ. ಆಮೇಲೆ ಹಾಸನ್ ಸ್ಟೋರಿ ಎತ್ಕೊಳ್ಳಮ್ಮ, BP gang rape ಆಗಿದೆಯಲ್ಲ, ಅದು ಅತ್ಯಾಚಾರ. ಇವತ್ತು ರಾತ್ರಿ 9 ಗಂಟೆಗೆ, ಇವತ್ತು ರಾತ್ರಿ 9 ಗಂಟೆ ಬುಲೆಟನಲ್ಲಿ ಸಿಗ್ತೀನಿ ನಾನು, ನೀವು ಬನ್ನಿ. ಆದಷ್ಟು ಇವತ್ತು ಏನೇನಾಯಿತು ಅಂತ ದೀರ್ಘಕಾಲದವರೆಗೆ, ಅಂದರೆ ಸತತ 1 ಗಂಟೆಗಳ ಕಾಲ ಚರ್ಚೆ ಮಾಡ್ತಾ ಹೋಗೋಣ. ರಾತ್ರಿ 9 ಗಂಟೆಗೆ ಏನಾಯಿತು ಇವತ್ತು ಅಂತ ಪ್ರತಿದಿನ ರಾತ್ರಿ 9 ಗಂಟೆಗೆ ನಾವು ಪ್ರೈಮ್ ಟೈಮ್ನಲ್ಲಿ ಲೈವ್ ಬರ್ತೀನಿ. ಓಕೆ, 13ನೇ ಸ್ಪಾಟ್ನಲ್ಲಿ ಎಷ್ಟೇ ಆಗಿದ್ರೂ ಸಿಗ್ತಿರೋದು ಬರೀ ಕಸ ಮಾತ್ರ. 13ನೇ ಸ್ಪಾಟ್ನಲ್ಲಿ ಇನ್ನೂ ಕೂಡ ಪತ್ತೆಯಾಗಿಲ್ಲ ಅಸ್ಥಿ ಪಂಜರ. 2 ಇಟಾಚಿಗಳಿಂದ 1.5 ಗಂಟೆಯಿಂದ ನಿರಂತರ ಶೋಧ. ನಾವು ಸತತ 1 ಗಂಟೆಗಳಿಂದ ಲೈವ್ ಮಾಡ್ತಾ ಇದ್ದೀವಿ, ಏನೂ ಸಿಗ್ತಾ ಇಲ್ಲ, ಏನೂ ಸಿಗಲಿಲ್ಲ. 13ನೇ ಸ್ಪಾಟ್ ಅಲ್ಲಿ ಎಷ್ಟೇ ಆಗಿದ್ರು ಸಿಗ್ತಿರೋದು ಬರೀ ಕಸ ಮಾತ್ರ. 13ನೇ ಸ್ಪಾಟ್ ನಲ್ಲಿ ಇನ್ನೂ ಕೂಡ ಪತ್ತೆಯಾಗಿಲ್ಲ ಅಸ್ಥಿ ಪಂಜರ. ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ. 2 ಹಿಟಾಚಿಗಳಿಂದ 13ನೇ ಪಾಯಿಂಟ್ ನಲ್ಲಿ ಅಗೆದಷ್ಟು ಸಿಗ್ತಿರೋದು ಬರೀ ಕೆಂಪು ಮತ್ತೆ ಅದರೊಳಗಡೆ ಒಂದಿಷ್ಟು ಕರಿಮಣ್ಣು. ಸ್ವಲ್ಪ ಅನುಮಾನ ಇತ್ತು ಅಂತಂದ್ರೆ ಯಾರೋ ಒಬ್ರು ಒಳ್ಳೆ ಖತರ್ನಾಕ್ ಐಡಿಯಾ ಕೊಡ್ತಿದಾರಪ್ಪ ಇಲ್ಲಿ. ಅವ್ರ ಹೆಸರು ಒಳ್ಳೆ ಮಿವೋ ಅಂತೆ, ಅದೇನೇನು ಹೆಸರು ಇಟ್ಕೋತಿರ್ರಿ. ಆ ಗುಂಡಿ ಒಳಗೆ GPR ಇಳಿಸ್ಬೇಕು, ಆ ಗುಂಡಿ ಒಳಗೆ ಈಗ GPR ಇಳಿಸಿ. ಎಷ್ಟು ಸಲ ಹೇಳಿದ್ಯಪ್ಪ GPR ಇಳಿಸು, GPR ಇಳಿಸು ಅಂತ. ನಾನು ಸೆಂಟೆನ್ಸ್ ದೊಡ್ಡದಿದೆ ಅಂತ ಓದ್ತಾನೆ ಇದ್ದೀನಿ. ಓಕೆ, ಈಗ GPR ಇಳಿಸ್ಬೇಕಂತೆ ಆ ಗುಂಡಿ ಒಳಗೆ. ಏನದು ಆ ಥರ ಕಸದ ಮಣ್ಣು? ಅದೆಲ್ಲ ಸ್ವಲ್ಪ FSL ಅಧಿಕಾರಿಗಳು ಅದನ್ನ ಸಂಗ್ರಹ ಮಾಡಿಕೊಳ್ಳಿ ದಯವಿಟ್ಟು. ಇಡೀ 18 ಅಡಿ ಆಳದೊಳಗಡೆ ಆ ಥರ ಕಸ ಯಾಕೆ ಸಿಗಬೇಕು? ಆ ಥರ ಕಸ ಯಾಕೆ ಸಿಗಬೇಕು? ಓ, ಏನು 18 ಅಡಿ ಆಳ ಬಗದ್ಬಿಟ್ಟು ಏನು ಕಸ ಹಾಕಕ್ಕೆ ಹೋಗಿದ್ರ ಅಲ್ಲಿ? ಇದೇನು ನಮ್ದು ಬೆಂಗಳೂರು BBMP ಕೆಟ್ಟೋಯ್ತಾ? 15-16 ಅಡಿ ರಾಜಕಾಲುವೆ ಒಳಗಡೆ ಕಸ ಹಾಕಕ್ಕೆ ಏನ್ರಿ? ಏನು BBMP ಕೆಟ್ಟೋಯ್ತಾ? ಅದು ಯಾವ ಮಣ್ಣು ಅದು? FSL ಅಧಿಕಾರಿಗಳು ತೆಗೆದುಕೊಳ್ರಿ ಅದನ್ನ ಮಣ್ಣನ್ನ. ಸತತ 1.5 ಗಂಟೆಯಿಂದ ಮಾಡಿದಂಥ ಶೋಧ ಕಾರ್ಯಕ್ಕೆ ಸಿಕ್ಕಿದ್ದು ಕೇವಲ ಕಸದ ಮಣ್ಣು. ಅಥವಾ ಒಂದು ವೇಳೆ ಅನಾಮಿಕ ಮಾಡಿದಂಥ ಆರೋಪ ನಿಜವಾಗಿದ್ದು, ಅದರೊಳಗಡೆ 8 ಶವಗಳನ್ನು ಆತ ಹೂತಿದ್ದು, ಅಲ್ಲಿ ಏನಾದರೂ ಶವ ಆ ಮೂಳೆ ಸವಕಳಿ ಏನಾದರೂ ಆಗಿದ್ರೆ ಆ ಸವಕಳಿಯ ಮೂಳೆಯ ಪುಡಿಯು, ಅದೇನ್ರಿ ಅದು ಅಷ್ಟೊಂದು ಕಸ? ಕಸನ ಏನು ಅದು ರಾಘು? 18 ಅಡಿ ಆಳದೊಳಗೆ ಹೆಂಗಪ್ಪ ರಾಘು ಕಸ ಬಂತು?
ಅಲ್ಲ, ಓಕೆ, ಮೇಲ್ಗಡೆ ಎಲ್ಲ ಅಷ್ಟು ಚೆನ್ನಾಗಿರೋ ಮಣ್ಣು, ಮೇಲ್ಗಡೆ ಎಲ್ಲ ಅಷ್ಟು ಸ್ವಚ್ಛವಾಗಿರೋ ಮಣ್ಣು, ಪ್ಯೂರ್ ಮಣ್ಣು, ಅಷ್ಟು ಅಡಿ ಆಳದಲ್ಲಿ ಕಸ. ಓಕೆ, ಆ ಗುಂಡಿ ಒಳಗಡೆ ಅದೇನು ಇಳಿಸ್ರಿ, GPR ಇಳಿಸ್ಬಿಡ್ರಿ ನೋಡೋಣ. ಏನ್ ತಗೊಳ್ಳೋದಪ್ಪ? ತಗೊಳ್ಳಿ ತಗೊಳ್ಳಿ, ಏನೇನು ಅಪ್ಡೇಟ್ ಇದೆ ತಗೊಳ್ಳಿ. ಓಕೆ, ಕಸ ಸಿಗ್ತಾ ಇದೆ, ಕಸ ಪ್ಲಸ್ ಕಸ, ಕಸ್ ಕಸ, ಕಸ ಸಿಗ್ತಾ ಇದೆ. ಇನ್ನೇನೋ ಮಾಡ್ತಾ ಇದ್ದಾರೆ, ಕಮೆಂಟ್ ಮಾಡಿ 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 ಮಾಡಿ. ಅಯ್ಯೋ, ಕಮೆಂಟ್ ಓದೋಕ್ಕೆ ಟೈಮ್ ಇಲ್ಲ ರೀ. 13ನೇ ಸ್ಪಾಟ್ ಅಲ್ಲಿ ರಾತ್ರಿ ಕೂಡ ಶೋಧ ನಡೆಯೋ ಸಾಧ್ಯತೆ. ವಾ, ಇವತ್ತು ಮೈನಿಂಗೇ ಮಾಡಿಬಿಡ್ತಾರೆ ಇವತ್ತು. ಈಗಾಗಲೇ ಸಂಪೂರ್ಣ ಸಿದ್ಧತೆ ಮಾಡಿಕೊಂಡಿದ್ದಾರೆ SIT. ಇದಕ್ಕಾಗಿ ಲೈಟ್ ವ್ಯವಸ್ಥೆ ಮಾಡಿಕೊಂಡಿರೋ SIT. ಮಳೆ ಬಂದ್ರೆ ನೀರು ಹೊರ ಹಾಕಲು ಪಂಪ್ ಸೆಟ್ ವ್ಯವಸ್ಥೆ ಮಾಡ್ರಿ. ಇವತ್ತು ರಾತ್ರಿ ನಾನು ಕೂತ್ಕೊಳ್ತೀನಿ, ಅದೇನಾರು ಆಗ್ಲಿ, ನಾನು ಇರ್ತೀನಿ, ನೀವು ಇರಿ. ಏ ರಾಘು, ನೀನು ಇರಬೇಕು. 13ನೇ ಸ್ಪಾಟ್ ಅಲ್ಲಿ ಆಗಲ್ವಾ? ಈಗಾಗಲೇ ಸಂಪೂರ್ಣ ಸಿದ್ಧತೆ ಮಾಡಿಕೊಂಡಿದ್ದಾರೆ SIT. ಇದಕ್ಕಾಗಿ ಲೈಟ್ ವ್ಯವಸ್ಥೆಯನ್ನು ಕೂಡ ಮಾಡಿಕೊಂಡಿದ್ದಾರೆ SIT. 13ನೇ ಸ್ಪಾಟ್.